Hi friends, very good morning. ಇನ್ನೇನು ಕೇತು ಮಹಾದಶದೊಳಗಡೆ ಮಂಗಳನ ಅಂತರ್ದಶ ಮುಗಿಲಿಕ್ಕೆ ಬಂತು. ಸೊ ಕೇತು ಮಹಾದಶ ನಂದು 2022ಕ್ಕೆ ಸ್ಟಾರ್ಟ್ ಆಗಿದೆ. ಕೇತು 2 ವರ್ಷದಲ್ಲಿ ಯಾವುದೇ ರೀತಿಯಾದ ತೊಂದರೆ ಕೊಟ್ಟಿಲ್ಲ ಅಂದರೆ ಶುಭ ಕೇತು ಅಂತಲೇ ಅರ್ಥ. ತುಂಬ ಸರಿ ಕೇತು ಮಹಾದಶೆಯಲ್ಲಿ ಡಿಸಾಸ್ಟರ್ ಭಾಳ ಆಗ್ತವೆ. ಮತ್ತು ನಾನು ಕೂಡ ಕೇತು ಮಹಾದಶದಲ್ಲಿ ಆ ಗ್ರಹಕ್ಕೆ ತಕ್ಕಂಗೆ ಹೆಂಗಿರಬೇಕು ಅದೇ ರೀತಿಯಾದ ಪಾಲನೆ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಅತಿಯಾದ ಒಂದು ಮಟೀರಿಯಲಿಸ್ಟಿಕ್ ಲೈಫು ಲಿವಿಂಗಿಂದ ದೂರ ಇದ್ದೀನಿ, ಡಿಸೈರ್ಸಿಂದ ದೂರ ಇದ್ದೀನಿ. ಸೊ ಏನು ನಾನಾಯಿತು, ನನ್ನ ಕೆಲಸ ಆಯಿತು, ಪ್ರತಿನಿತ್ಯ ಮೆಡಿಟೇಷನ್ ಆಯಿತು, ಇದನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ಅದೇ ಕಾರಣಕ್ಕೆ ಕೇತುವಿನ ಆಶೀರ್ವಾದದಿಂದ ಇಲ್ಲಿವರೆಗೂ ಅಂತೂ ಚೆನ್ನಾಗಿದೆ. ಇನ್ನು ಮುಂದೆ ನಾಳೆನೂ ಕೂಡ ಚೆನ್ನಾಗಿದೆ ಅಂತ ನನ್ನ ಆಶಯ ಭಾವನೆ ಇದೆ. ಓಕೆ, ಸೊ ಕೇತು ಮಹಾದಶದ ಒಳಗಡೆ ಸೂರ್ಯನ ಅಂತರ್ದಶ ಸ್ಟಾರ್ಟ್ ಆದಾಗ ನನ್ನಲ್ಲಿರುವಂತಹ ಒಂದು ಮೆಡಿಟೇಷನ್ ಮಾಡುವಂತಹ ಒಂದು ಆಸೆ, ಜಿಜ್ಞಾಸೆ ಏನಿದೆ ಅದು ಹೆಚ್ಚಾಗ್ತಾ ಹೋಯಿತು. ಸೊ ಮಾರ್ಚ್ 2024ಕ್ಕೆ ಜಾಸ್ತಿ ಆಯಿತು. ಈಗ ಮಾರ್ಚ್ 2025ಕ್ಕೆ ಸೂರ್ಯನ ಒಳಗಡೆ ಚಂದ್ರಮ, ಚಂದ್ರನ ಒಳಗಡೆ ಮಂಗಳ, 3 ಅಂತರ್ದಶ ಮುಗಿದು ಹೋಯಿತು. ಸೊ ಕೇತು ಒಳಗಡೆ ಮಂಗಳನ ಅಂತರ್ದಶ ಬಂದಾಗ ನನ್ನ ಕಾಲಿಗೆ ಫ್ರ್ಯಾಕ್ಚರ್ ಆಯಿತು. ಸಾಮಾನ್ಯವಾಗಿ ಆಗಲೇಬೇಕು, ಆಯಿತು. ಸೊ ಯೂಶ್ವಲಿ ನನ್ನ ಜಾತಕದಲ್ಲಿ ಮಂಗಳ ಅತ್ಯಂತ ಶುಭ ಮಂಗಳ ಇರೋ ಕಾರಣಕ್ಕಾಗಿ ಚಿಕ್ಕದೊಂದು ಆಯಿತು ಅಷ್ಟೇ. ಇಲ್ಲದಿದ್ದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಕ್ಸಿಡೆಂಟ್ಸ್ ಆಗ್ತವೆ, ದೊಡ್ಡ ಪ್ರಮಾಣದಲ್ಲಿ ಆಸ್ಪತ್ರೆ ಖರ್ಚಾಗ್ತದೆ, ದೊಡ್ಡ ಪ್ರಮಾಣದಲ್ಲಿ ಫ್ರ್ಯಾಕ್ಚರ್ಸ್ ಆಗ್ತವೆ. ಮತ್ತು ನನಗಾದ ಸಮಯದಲ್ಲಿ ಮಂಗಳ ಮತ್ತು ಶನಿ ಷಡಾಷ್ಟಕ ಯೋಗದಲ್ಲಿದ್ದರು. ಶನಿಗೂ ಮತ್ತು ಮಂಗಳನಿಗೂ ಷಡಾಷ್ಟಕ ಯೋಗ ಈಗಲೂ ಕೂಡ ಇದ್ದಾರೆ. ನೆಕ್ಸ್ಟ್ ಮತ್ತೆ ಬರ್ತಾನೆ ಮಂಗಳ ಕರ್ಕ ರಾಶಿಗೆ ಬಂದಾಗ ಅಗೇನ್ ಷಡಾಷ್ಟಕ ಯೋಗ ಅದು ನಿರ್ಮಾಣ ಆಗುತ್ತೆ. ಸೊ ಚಿಕ್ಕ ಫ್ರ್ಯಾಕ್ಚರ್ ಆಯಿತು. ಆಲ್ರೆಡಿ ನಾನು ಇದ್ರ ಬಗ್ಗೆ ನಾನು ನಿಮಗೆ ಅಪ್ಡೇಟ್ ನೀಡಿದ್ದೇನೆ. ಮತ್ತು ಮಂಗಳ ಕ್ರೋಧ, ಒಂದು ಅಗ್ನಿಕಾರಕ ಗ್ರಹ, ಸಿಟ್ಟು, ಸಿಡುಕು, ಶಾರ್ಟ್ ಟೆಂಪರ್ನೆಸ್ ಕ್ರಿಯೇಟ್ ಮಾಡುವಂಥ ಗ್ರಹ. ಆಲ್ರೆಡಿ ಕುಜವತ್ ಕೇತು ಮತ್ತು ಅದರೊಳಗಡೆ ಮಂಗಳನ ಅಂತರ್ದಶ ಬಂದಾಗ ವ್ಯಕ್ತಿಯಲ್ಲಿ ಒಂದು ಕ್ರೋಧಾಭಾವ ಅತಿಯಾಗ್ಲಿಕ್ಕೆ ಶುರು ಮಾಡುತ್ತೆ. ಮೇಲಾಗಿ ನನ್ನ ಮಂಗಳ ಲಗ್ನದಲ್ಲಿ ಕೂತಿರೋ ಕಾರಣಕ್ಕಾಗಿ, ಶುಭ ಮಂಗಳ ಆದರೆ ಲಗ್ನದಲ್ಲಿ ಕೂತಿರೋ ಕಾರಣಕ್ಕಾಗಿ ಅವನು ಶಾರ್ಟ್ ಟೆಂಪರ್ನೆಸ್ಸು, ಕ್ರೋಧ ಮತ್ತು ಅತಿ ಸಿಟ್ಟು, ಸಿಡುಕು ಸಾಮಾನ್ಯವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಮೆಡಿಟೇಷನ್ನಿಂದ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ 100ಕ್ಕೆ 100 ಅಂತದನ್ನು ನಾಶ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕ್ರೋಧ ಸ್ವಭಾವವನ್ನು 40% ಅಂತೂ ಇದ್ದೇ ಇರುತ್ತೆ, 60% ನಾವು ಸಬ್ಸೈಡ್ ಮಾಡ್ಕೋಬೋದು ಬೈ ಮೆಡಿಟೇಷನ್. ಅದೇ ಕಾರಣಕ್ಕೆ ತುಂಬ ಸರಿ ನನ್ನ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಚಾನಲ್ಸ್ ಏನಾದರೂ ವಿಡಿಯೋ ಮಾಡಿದಾಗ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಒಂದು ನೆಗೆಟಿವ್ ಕಮೆಂಟ್ ಬಂತು ಅಂದರೆ ಸಡನ್ನಾಗಿ ನನ್ನ ಕ್ರೋಧ ಎರಪ್ಟ್ ಆಗಿಬಿಟ್ಟು ಅವರಿಗೆ ಇಲ್ಲ ಸಲ್ಲದ್ದು ಕಮೆಂಟ್ಸ್ ಕೂಡ ಮಾಡಿರುವಂಥ ಉದಾಹರಣೆಗಳು ತುಂಬ ಇದ್ದಾವೆ. ಬಟ್ ಶುರು ನಾನು ಮಾಡಲ್ಲ ಯಾವತ್ತೂ ಕೂಡ. ನಾನು ಜಗಳ ಆಯಿತು, ರಾಂಗ್ ಕಮೆಂಟ್ ಆಯಿತು, ನೆಗೆಟಿವ್ ಕಮೆಂಟ್ಸ್ ಆಯಿತು, ನನ್ನ ಜೀವನದಲ್ಲಿ ಯಾವತ್ತೂ ನಾನಾಗೆ ಶುರು ಮಾಡಿಲ್ಲ. ಆದರೆ ರಿಪ್ಲೈ ಕೊಡದೇನೆ ಬಿಟ್ಟಿಲ್ಲ. ಇದು ಏನಿದೆ, ಮಂಗಳ ಒಂದನೇ ಮನೆಯಲ್ಲಿ ಶುಭ ಮಂಗಳ. ಓಕೆ, ಸೊ ಒಂಥರ ಮಲಗಿರುವಂಥ ಸಿಂಹ ಇದ್ದಂಗೆ ಒಂದನೇ ಮನೆಯಲ್ಲಿ ಮಂಗಳ ಇದ್ದಾಗ. ಸೊ ತುಂಬ ಹಗುರವಾಗಿ ನೀವು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಒಂದನೇ ಮನೆ. ನನ್ನಂತಲ್ಲ, ಒಂದನೇ ಮನೆಯಲ್ಲಿ ಮಂಗಳ ಸ್ಪೆಷಲಿ ಅಗ್ನಿ ತತ್ವದ ರಾಶಿಯಲ್ಲಿ ಇತ್ತು ಅಂದರೆ ಅವರನ್ನು ಸುಮ್ಮನೆ ನೀವು ಭಾಳ ಹಗುರವಾಗಿ ಪರಿಗಣಿಸುವಂಗಿಲ್ಲ. ಯಾವಾಗ ಸಿಟ್ಟು ಎರಪ್ಟ್ ಆಗುತ್ತೆ, ಯಾವಾಗ ಏನಾಗುತ್ತೆ ಗೊತ್ತಾಗಲ್ಲ. ವಿಶೇಷವಾಗಿ ಕೇತು ಮಂಗಳ, ರಾಹು ಮಂಗಳ, ಶನಿ ಮಂಗಳ ಒಂದನೇ ಮನೆಯಲ್ಲಿ ಡೆಡ್ಲಿ ಕಾಂಬಿನೇಷನ್ ಫಾರ್ ಸಿಟ್ಟು, ಸಿಡುಕು ಮತ್ತು ದ್ವೇಷ, ರಿವೆಂಜ್ ತೆಗೆದುಕೊಳ್ಳಿಕ್ಕೆ ಇದಕ್ಕೆಲ್ಲ ಬಹಳ ಡೆಡ್ಲಿ ಕಾಂಬಿನೇಷನ್ಸ್ ಮಿತ್ರೆ. ಓಕೆ, ನೆಕ್ಸ್ಟ್ ಕೇತು ಒಳಗಡೆ ರಾಹು ಅಂತರ್ದಶ is one of the most most important ಮಹಾದಶ, ಅಂತರ್ದಶ ಎಲ್ಲರ ಜೀವನದಲ್ಲಿಯೂ ಕೂಡ. ಯಾಕಂದರೆ ಕೇತು ಟೇಲ್ ಆಗಿದ್ರೆ ರಾಹು ಹೆಡ್ ಅಂತಾರೆ. ಸೊ ಇಲ್ಲಿ ಟೇಲ್ ಆ್ಯಂಡ್ ಹೆಡ್ ಎರಡೂ ಕಾಂಬಿನೇಷನಲ್ಲಿ ಬರೋ ಕಾರಣಕ್ಕಾಗಿ ಒಂದು ದೇಹ ಸಂಪೂರ್ಣವಾಗಿ ಬಿಡುತ್ತೆ. ಸಾಮಾನ್ಯವಾಗಿ ಕೇತು ಮಹಾದಶ ನಡೆಯುವಾಗ ವ್ಯಕ್ತಿ ತಲೆ ಓಡಿಸಲ್ಲ, ತಲೆ ಕಂಪ್ಲೀಟ್ ಬ್ಲ್ಯಾಂಕ್ ಆಗುತ್ತೆ, ಮೈಂಡ್ ಕಂಪ್ಲೀಟ್ ಬ್ಲ್ಯಾಂಕ್ ಆಗುತ್ತೆ. ಏನು ವಿಚಾರ ಮಾಡ್ತಾ ಇದ್ದಾನೆ ಏನೂ ಇರೋದಿಲ್ಲ. ದುಡುಕಿನ ನಿರ್ಧಾರ, ಅವನು ಏನು ನಿರ್ಧಾರ ತೆಗೆದುಕೊಳ್ತಾನೆ ಅವನಿಗೆ ಗೊತ್ತಿರೋದಿಲ್ಲ. ಸೊ ಇದು ಕೇತುವಿನ ಇದರಲ್ಲಿ. ರಾಹು ಇದ್ದಾಗ ಓವರ್ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ, ಅತಿಯಾದ ವಿಚಾರಗಳು ಶುರು ಆಗ್ಲಿಕ್ಕೆ ಶುರು ಮಾಡ್ತೇವೆ. ಯಾಕಂದರೆ ಕೇತು ಇದ್ರ ಕೆಳಗಡೆ ಭಾಗ, ರಾಹು ಈ ಭಾಗ. ಈಗ ರಾಹು ಮತ್ತು ಕೇತು ಅಡ್ಜಂಕ್ಟ್ ಆಗಿಬಿಟ್ರೆ, ಕಂಜಂಕ್ಟ್ ಆಗಿಬಿಟ್ರೆ ಒಂದು ಇಡೀ ನನ್ನ ಶರೀರ ಒಂದು ಕಂಪ್ಲೀಟ್ ಆದಂಗೆ. ಇಲ್ಲಿ ತಲೆನೂ ಓಡ್ಲಿಕ್ಕೆ ಶುರು ಮಾಡುತ್ತೆ, ದೇಹನೂ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತೆ. ಯಾಕಂದ್ರೆ ತಲೆ ಇದ್ದರೆ ಮಾತ್ರ ದೇಹ ಕೆಲಸ ಮಾಡುತ್ತೆ. ಸೊ ಆ ಕಾರಣಕ್ಕೆ ಈಗ ನಾನು ತೆಗೆದುಕೊಳ್ಳಬಹುದಾದಂತಹ ನಿರ್ಧಾರಗಳ ಬಗ್ಗೆ ಏನೇನು ನಾನು ಪ್ರಿಕಾಷನ್ಸ್ ತಗೋಬೇಕು ಅಂತ ನಾನು ನಿಮ್ಮ ಮುಂದೆ ಹೇಳ್ತೀನಿ ಮಿತ್ರ. ರಾಶಿಯಲ್ಲಿದ್ದಾನೆ ಆ ಮೇಷರಾಶಿ, ಆ ಮೇಷರಾಶಿಯ ಒಡೆಯ ಮಂಗಳ ಏನಿದ್ದಾನೆ ಅವನು ಲಗ್ನದಲ್ಲಿ ಕೂತಿದ್ದಾನೆ ಮತ್ತು ಶುಭ ಮತ್ತು ನನ್ನ ಲಗ್ನೇಶನಿಗೆ ಮತ್ತು ಲಗ್ನಕ್ಕೆ ಫ್ರೆಂಡ್ ಇದ್ದಾನೆ. ಸೊ ಹೀಗಾಗಿ ಕೇಂದ್ರದಲ್ಲಿದ್ದಾನೆ ಮಂಗಳ, ಶುಭ ಮಂಗಳ ಇದ್ದಾನೆ. ಸೊ ಗುಡ್. ಬ್ಯಾಡ್ ಎಲ್ಲೆಲ್ಲಿ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೇನೆ. ಒಂದನೇದು ಆರೋಗ್ಯ ಸಮಸ್ಯೆ. ಆರೋಗ್ಯ ಸಮಸ್ಯೆಯಲ್ಲಿ ಎರಡು ವಿಂಗಡಣೆ ಮಾಡ್ತೀವಿ ನಾವು, ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ. ಮಾನಸಿಕ ಆರೋಗ್ಯದಲ್ಲಿ ರಾಹು ಬಂದಾಗ ಕೊಡೋದೇ ಮಾನಸಿಕ ಸಮಸ್ಯೆ, ಭಯ, ಗಾಬರಿ, ಆನ್ಸೈಟಿ, ಪ್ಯಾನಿಕ್ ಡಿಸಾರ್ಡರು, ಭ್ರಮೆ, ಇಲ್ಲ ಸಲ್ಲದ ಭ್ರಮೆಗಳು ಬರ್ಲಿಕ್ಕೆ ಶುರು ಮಾಡ್ತವೆ. ಏನೂ ಇರೋದೇ ಇಲ್ಲ, ಆದರೂ ಕೂಡ ಏನೋ ಇದೆ ಅಂತ ಒಂದು ಭ್ರಮೆ, ಇದು ರಾಹು ಕೊಡ್ತಾನೆ. ಸೊ ರಾಹುವಿನ ದೃಷ್ಟಿ ಮಂಗಳನ ಮೇಲಿರೋ ಕಾರಣಕ್ಕಾಗಿ, ರಾಹು ಯಾವ ಮನೆಯಲ್ಲಿ ಕೂತಿದ್ದಾನೆ ಅವನ ಒಂದು ದೃಷ್ಟಿ ಮಂಗಳನ ಮೇಲೆ ಹೋಗುತ್ತೆ. ಸೊ ಇದು one of the deadliest aspect ಅಂತ ನನ್ನ ಅನಿಸಿಕೆ. ಸೊ ಇಲ್ಲಿ ನಾನು ಬಹಳ ಎಚ್ಚರಿಕೆ ವಹಿಸಬೇಕಾಗುತ್ತೆ ನನ್ನ ಶಿರದ ಬಗ್ಗೆ. ಅಂದರೆ ಸ್ಟ್ರೋಕ್ ಆಗ್ಬೋದು, ಹೈ BP ಆಗ್ಬೋದು, ಓವರ್ ಥಿಂಕ್ ಮಾಡಿ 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 ಸ್ಟ್ರೋಕ್ ಹೊಡಿಬೋದು, ಅಥವಾ ಇನ್ನೇನೋ ಒಂದು ಶಿರ ಪ್ರದೇಶದಲ್ಲಿ ಒಂದು ಉರ ಜತ್ರುಘ್ನತ ರೋಗ ಏನಂತೀವಿ ಅದು ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸೊ ಇಲ್ಲಿ ನಾನು ಪ್ರಿಕಾಷನ್ಸ್ ಏನು ತಗೋಬೇಕು?
ಓವರ್ ಥಿಂಕ್ ಮಾಡಬಾರ್ದು, ಮೆಡಿಟೇಷನಿಂದ ದೂರ ಹೋಗಬಾರ್ದು, ಮೆಡಿಟೇಷನ್ ಬಿಡಬಾರ್ದು. ಸೊ ಏನು ವ್ಯವಹಾರ, ವ್ಯಾಪಾರ, ಕನ್ಸಲ್ಟೇಷನ್ಸು, ಫೋನ್ ಮಾಡೋದು, ವಿಡಿಯೋ ಮಾಡೋದು, ಇದೆಲ್ಲವೂ ಕೂಡ ಚೂರು ಕಡಿಮೆ ಮಾಡ್ಕೋಬೇಕು. ತಲೆ ಮೇಲೆ ಒತ್ತಡ ಬೀಳದೇ ಇರೋ ಹಂಗೆ ನೋಡ್ಕೋಬೇಕು. ಸೊ ಇದೆಲ್ಲ ನಾವು ನೋಡ್ಕೋಬೇಕು. ಶಾರೀರಿಕ ಸಮಸ್ಯೆಗಳಂತ ಬಂದಾಗ ರಾಹು ಕೊಡೋದು ವಾತರೋಗ, ವಾಯು ಸಮಸ್ಯೆ, ಜಾಯಿಂಟ್ ಪೇನು ಮತ್ತು ಇದೆಲ್ಲವೂ ಕೂಡ ರಾಹು ಕೊಡ್ತಾನೆ ಶರೀರಕ್ಕೆ ಸಂಬಂಧಪಟ್ಟಂಗೆ. ಮತ್ತು ರಾಹು ಕೊಡುವಂಥ ಆರೋಗ್ಯ ಸಮಸ್ಯೆಗಳು ಭಾಳಷ್ಟು ಸರಿ ಡಯಾಗ್ನೋಸ್ ಆಗೋದಿಲ್ಲ, ಭಾಳ ಗುಪ್ತವಾಗಿರ್ತವೆ. ಯಾಕಂದರೆ ವಾತ ಅಂದರೆ ವಾಯು, ವಾಯು ಅಂದರೆ ಗಾಳಿ, ಗಾಳಿ ಯಾರ ಕಣ್ಣಿಗೂ ಕೂಡ ಕಾಣಿಸೋದಿಲ್ಲ, ಯಾವುದೇ ರಿಪೋರ್ಟ್ಸಲ್ಲಿ ಏನೂ ಬರೋದಿಲ್ಲ. ಸೊ ಹೀಗಾಗಿ ಗುಪ್ತ ರೋಗಗಳು ಬರುವಂಥ ಚಾನ್ಸಸ್ ಸ್ಪೆಷಲಿ ರಾಹು 6ನೇ ಮನೆಯಲ್ಲಿದ್ದರೆ, 8ನೇ ಮನೆಯಲ್ಲಿದ್ದರೆ, 12ನೇ ಮನೆಯಲ್ಲಿದ್ದರೆ, 1ನೇ ಮನೆಯಲ್ಲೂ ಕೂಡ ಮೈಂಡಿಗೆ ಸಂಬಂಧಪಟ್ಟಂಗೆ ಎಪಿಲೆಪ್ಸಿ, ಫಿಟ್ಸ್ ಬರೋದು, ಝಟ್ಕಿ ಬರೋದು, ಉನ್ಮಾದ, ಅಪಸ್ಮಾರ ಎಲ್ಲವೂ ಕೂಡ ರಾಹು 1ನೇ ಮನೆಯಲ್ಲಿದ್ದಾಗೆ ಬರುತ್ತೆ ಮಿತ್ರ. ಇವನ್ ರಾಹು, ಶನಿ, ಸೂರ್ಯ, ರಾಹು, ಬುಧ, ಮಂಗಳ ಒಂದು 3-4 ಕಾಂಬಿನೇಷನ್ ರಾಹು ಜೊತೆ ಸೇರಿಕೊಂಡು ಲಗ್ನದಲ್ಲೇ ಕೂತಾಗ ಸೊ ಭಾಳ ವಯಸ್ಸಾದ ಮೇಲೆ ಕೆಲವು ಸರಿ ಬ್ರೈನ್ ಟ್ಯೂಮರ್ಸ್ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಮಾನಸಿಕವಾಗಿ ದೈಹಿಕವಾಗಿಯೂ ಕೂಡ ಭಾಳಷ್ಟು ಪ್ರಿಕಾಷನ್ಸು ತೆಗೆದುಕೊಳ್ಳಬೇಕಾಗತ್ತೆ. ಸೊ ನೆಕ್ಸ್ಟ್ ನಾನು ತೆಗೆದುಕೊಳ್ಬೇಕಾಗಿರುವಂಥ ಪ್ರಿಕಾಷನ್ಸಲ್ಲಿ ಕಾಂಟ್ರವರ್ಷೀಸ್. ಯಾಕಂದರೆ ನಾವು ಸೋಷಿಯಲ್ ಮೀಡಿಯಾ ಪೇಜಸ್ ಇದ್ದಾವೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬಲ್ಲಿ ಪ್ರತಿನಿತ್ಯ 10,000, 20,000, 30,000 ವ್ಯೂಸ್ ಆಗ್ತಾ ಇರ್ತವೆ. ನಾನು ಏನು ಮಾತಾಡ್ತೀನಿ ಅದು ಸಮಾಜದ ಮೇಲೆ, ಒಂದು ಭಾಳ ದೊಡ್ಡ ಕಮ್ಯುನಿಟಿ ಮೇಲೆ ಅದು ಪ್ರಭಾವ ಬೀರುವಂಥ ಚಾನ್ಸಸ್ ಇರುತ್ತೆ. ಯಾವಾಗ ನಮ್ಮದು ರಾಹು ಮಹಾದಶ ಅಥವಾ ಅಂತರ್ದಶ ಬರುತ್ತೆ, ವ್ಯಕ್ತಿ ಕಾಂಟ್ರವರ್ಷಿಯಲ್ಲಿ ಒಳಗೆ ಹೋಗ್ತಾನೆ. ಈಗ ರಣವೀರ್ ಅಲಹಾಬಾದಿಯಾ ಅಂತ ನೀವು ಹೆಸರು ಕೇಳಿರ್ಬೋದು, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ವ್ಯಕ್ತಿ, ಫೇಮಸ್ ಯೂಟ್ಯೂಬರ್, ಫೇಮಸ್ ಪಾಡ್ಕಾಸ್ಟ್ ಮಾಡ್ತಾರೆ. ಇವನ್ ನರೇಂದ್ರ ಮೋದಿ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ನ ಪಾಡ್ಕಾಸ್ಟಿಗೆ ಹೋಗಿ ಬಂದಿದ್ದಾರೆ. ಅಷ್ಟು ಫೇಮಸ್ ಇರುವಂಥ ವ್ಯಕ್ತಿ ಜಸ್ಟ್ ಒಂದೇ ಒಂದು ಸ್ಟೇಟ್ಮೆಂಟಿಂದ ಅವನ ಇಡೀ ಲೈಫೇ ಹಾಳಾಯಿತು. ಯೂಟ್ಯೂಬ್ ಬಂದಾಯಿತು, ಪಾಡ್ಕಾಸ್ಟ್ ಬಂದಾಯಿತು, ದೇಶದ ಎಲ್ಲೆಡೆಯೂ ಕೂಡ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ, ಜೀವ ಹೊಡಿತೀನಿ ಅಂತ ಧಮಕಿ ಬರ್ತಾ ಇದ್ದಾವೆ. ಸೊ ಇದೆಲ್ಲ ಆಗೋದು ರಾಹು ಮಹಾದಶ ಅಥವಾ ಅಂತರ್ದಶದಲ್ಲೇ ಮಿತ್ರ. ರಾಹು ಕಾಂಟ್ರವರ್ಷೀಸ್ ಕ್ರಿಯೇಟ್ ಮಾಡ್ತಾನೆ, ವಿದಿನ್ ಸೆಕೆಂಡ್ಸ್ ಆರ್ ವಿದಿನ್ ಮಿನಿಟ್ಸಲ್ಲೇ ಆಗುತ್ತೆ ಅದು. ರಾಹು ಫೇಮ್ ಕೊಡೋದು ಕೂಡ ವಿದಿನ್ ಸೆಕೆಂಡ್ಸ್, ವಿದಿನ್ ಮಿನಿಟ್ಸಲ್ಲೇ. ಮಹಾಕುಂಭಮೇಳದಲ್ಲಿ ಫೇಮಸ್ ಆಗಿರುವಂಥ ಮೋನಾಲಿಸಾ ಹುಡುಗಿ ಕೂಡ ರಾಹುವಿಂದ ಬಂದಿರುವಂಥ ಫೇಮು. ನರೇಂದ್ರ ಮೋದಿ ಫೇಮಸ್ ಆಗಿರೋದು ಶನಿಯಿಂದ ಬಂದಿರುವಂಥ ಫೇಮು. ಭಾಳ ದೀರ್ಘಕಾಲಿಕವಾಗಿ ವೆರಿ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಶನಿ ಫೇಮ್ ಕೊಡ್ತಾನೆ ಮತ್ತು ದೀರ್ಘಕಾಲಿಕವಾಗಿ ಇರ್ತದೆ, ಅದು ಲೈಫ್ ಲಾಂಗ್ ಇರ್ತದೆ.
ರಾಹು ಕೊಡುವಂಥ ಫೇಮು ಭಗ್ ಅಂತ ಬಾಂಬ್ ಬ್ಲಾಸ್ಟ್ ಆದಂಗೆ ಆಗಿಬಿಟ್ಟು ಸಡನ್ನಾಗಿ ಪುಸ್ ಟುಸ್ ಪಟಾಕಿ ಆಗಿಬಿಡುತ್ತೆ. ಇದು ರಾಹು ಕೊಡುವಂಥ ಫೇಮು. ನಂದು ರಾಹು ಅಂತರ್ದಶ ನಡೀತಾ ಇರೋ ಕಾರಣಕ್ಕಾಗಿ, ನಾವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋ ಕಾರಣಕ್ಕಾಗಿ ಒಂದು ವಿಡಿಯೋ ಮಾಡಿ ಅದು ಹಾಕಿದ ಮೇಲೆ, ಹಾಕುವಕ್ಕಿಂತ ಮುಂಚೆ ಹತ್ತಾರು ಬಾರಿ ಅದನ್ನು ನೋಡಬೇಕು, ಕೇಳಬೇಕು. ಪ್ರತಿ ಸೆಂಟೆನ್ಸ್, ಪ್ರತಿ ವರ್ಡಲ್ಲಿಯೂ ಕೂಡ ಏನಾದರೂ ವಿವಾದ ಆಗುವಂಥದ್ದು ಏನಾದರೂ ಇತ್ತು ಅಂದರೆ ಅದನ್ನು ಎಡಿಟ್ ಮಾಡಿ ತೆಗಿಬೇಕು ಮಿತ್ರ. ಇದು ನಾನು ತೆಗೆದುಕೊಳ್ಳಬೇಕಾಗಿರುವಂಥ ಪ್ರಿಕಾಷನ್ಸ್. ಇವೊಂದು ನಾನು ಪ್ರಿಕಾಷನ್ಸ್ ತೆಗೆದುಕೊಂಡ್ರೂ ಕೂಡ ಕೆಲವು ಸಾರಿ ಮಾಡಿಸುವಂಥದ್ದಿರುತ್ತೆ. ಭಾಳ ಪ್ರಿಕಾಷನ್ಸ್ ತೆಗೆದ ಉದ್ದೇಶ ಏನು ಅಂದರೆ ದೊಡ್ಡ ಪ್ರಮಾಣದಲ್ಲಿ ಡ್ಯಾಮೇಜ್ ಆಗೋದು ಚಿಕ್ಕ ಪ್ರಮಾಣದಲ್ಲಿ ಆಗುತ್ತೆ ಅಂತ ಅರ್ಥ ಅಷ್ಟೇ. ಓಕೆ, ಇನ್ನು ಮೂರನೇದಾಗಬಹುದಾದಂಥದ್ದು, ನಾನು ಕಳೆದ ಒಂದು ವರ್ಷದಿಂದ ಬಹಳ ಡೀಪ್ ಮೆಡಿಟೇಷನ್ನಲ್ಲಿ ಆಸಕ್ತಿ ಹೊಂದಿದ್ದೆ. ಯಾವಾಗ ರಾಹು ಅಂತರ್ದಶೆ ಶುರುವಾಗುತ್ತೆ ಆಗ ನನಗೆ ಲೈಟಾಗಿ ಮೆಡಿಟೇಷನಿಂದ ಅದು ದೂರ ಮಾಡುವಂಥ ಪ್ರಯತ್ನ ಮಾಡುತ್ತೆ. ಕಾರಣ ಏನು ಅಂದರೆ ನಂದು ಇಲ್ಲಿವರೆಗೂ ಮೈಂಡ್ ಸಂಪೂರ್ಣವಾಗಿ ಬ್ಲ್ಯಾಂಕ್ ಇತ್ತು, ಬ್ಲಾಕ್ ಇತ್ತು, ಡಾರ್ಕ್ ಇತ್ತು ಮತ್ತು ಬಹಳ ಮೆಡಿಟೇಟಿವ್ ಸ್ಟೇಟಲ್ಲಿ ನಾನಿದ್ದೆ ಕೇತುವಿನ ಮಹಾದಶದಲ್ಲಿ ಮತ್ತು ಸೂರ್ಯಚಂದ್ರನ ಮಂಗಳನ ಅಂತರ್ದಶದಲ್ಲಿ. ರಾಹು ಯಾವಾಗ ಬರ್ತಾನೆ ಆವಾಗ ನನ್ನ ತಲೆ ಆ್ಯಕ್ಟಿವೇಶನ್ಗೆ ಬರುತ್ತೆ. ತಲೆ ಯಾವಾಗ ಆ್ಯಕ್ಟಿವೇಶನ್ಗೆ ಬರುತ್ತೆ, ವ್ಯಕ್ತಿಗೆ ಥಿಂಕ್ಸಿಂಗ್ಸು, ಥಾಟ್ಸು, ಭಾವನೆಗಳು, ಎಮೋಷನ್ಸು ಮತ್ತು ವಿಚಾರಧಾರೆಗಳು ಭಯಂಕರವಾಗಿ ಹರಿಲಿಕ್ಕೆ ಶುರು ಮಾಡಿದಾಗ ಮೆಡಿಟೇಷನಿಂದ ಅದು ನಮಗೆ ದೂರ ಮಾಡ್ಲಿಕ್ಕೆ ಹಚ್ಚುತ್ತೆ. ಯಾವಾಗ ಎಲ್ಲಿವರೆಗೂ ಕೊನೆ ಉಸಿರಿರುವವರೆಗೂ ನಾನು ಮೆಡಿಟೇಷನ್ ಪ್ರಯತ್ನ ಮಾಡಲೇಬೇಕು. ಆಗಲಿಲ್ಲ ಅಂದರೆ ಅದನ್ನು ಬಿಟ್ಟು ಬಿಟ್ಟು ಸಡನ್ನಾಗಿ ನಾನೇನು ಮಾಡಬೇಕು, ಫಿಸಿಕಲ್ ಎಕ್ಸಸೈಸ್ ಕಡೆ ಗಮನ ಕೊಡಬೇಕು. Shuttle, badminton, cycling, jogging, walking, yoga ಈ ಥರದ ಕಡೆ ಮೈಂಡನ್ನು ಶಿಫ್ಟ್ ಮಾಡಿಕೊಂಡು ಅದನ್ನು ಪಾಲನೆ ಮಾಡಬೇಕು. ಇಲ್ದಿದ್ರೆ ಕ್ರೋಧದಿಂದ, ಸಿಟ್ಟಿನಿಂದ ನಾನಾ ರೀತಿಯಾದ ಅವಘಡಗಳು ಆಗುವಂಥ ಚಾನ್ಸಸ್ ಇರುತ್ತೆ ಮಿತ್ರ. ಸೊ ಶಿಫ್ಟ್ ಆಗ್ಬೇಕು ನಾನು, ಆಗಲಿಲ್ಲ ಅಂದರೆ. ಓಕೆ, ನೆಕ್ಸ್ಟ್ ನನಗೆ ಬರೋದು ಓವರ್ ಆ್ಯಂಬಿಷಿಯಸ್. ವ್ಯಕ್ತಿಯನ್ನು ರಾಹು ಓವರ್ ಆ್ಯಂಬಿಷಿಯಸ್ ಆಗಿ ಮಾಡ್ತಾನೆ. ಅಂದರೆ ಸುಮ್ಮನೆ ಕೂತಿರ್ತೀರ, ಏನೋ ಒಂದು ದೊಡ್ಡ ಪ್ರಮಾಣದಲ್ಲಿ ಏನೋ ಒಂದು ದೊಡ್ಡ ಬಿಸ್ನೆಸ್ ಮಾಡಬೇಕು, ಅದನ್ನು ಶುರು ಮಾಡಬೇಕು, ಈ ಬಿಸ್ನೆಸ್ ಮಾಡಬೇಕು, ಅದನ್ನು ಮಾಡಬೇಕು, ದೊಡ್ಡ ಪ್ರಮಾಣದಲ್ಲಿ ರಿಯಲ್ ಎಸ್ಟೇಟ್ ಮಾಡಬೇಕು, ಫ್ರೆಂಡನ್ನು ಹಾಕ್ಕೊಂಡು ಪಾರ್ಟ್ನರ್ಶಿಪ್ಪಲ್ಲಿ ಇನ್ನೇನೋ ಒಂದು ಮಾಡಬೇಕು ಅಂತ 10 ಲಕ್ಷ, 50 ಲಕ್ಷ, 1 ಕೋಟಿ, 2 ಕೋಟಿ ಇನ್ವೆಸ್ಟ್ ಮಾಡೋದು, ಅದು ಟುಸ್ ಪಟಾಕಿ ಅನ್ನೋದು. ಸೊ ರಾಹು ಯಾವಾಗ ಸ್ಟಾರ್ಟ್ ಆಗ್ತಾನೆ ಆವಾಗ ಪುಟ್ಟ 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 ಹೆಜ್ಜೆಗಳಿಂದಲೇ ಶುರು ಮಾಡಬೇಕು. ಯಾವತ್ತೂ ಕೂಡ ಹ್ಯೂಜಾಗಿ ದೊಡ್ಡದಾಗಿ ಡಮ್ ಅಂತ ಏನೂ ಮಾಡ್ಲಿಕ್ಕೆ ಹೋಗಬಾರ್ದು. ಸೊ ಇದು ಓವರ್ ಆ್ಯಂಬಿಷಿಯಸ್ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ನೆಕ್ಸ್ಟ್ ಬರೋದೇ ಓವರ್ ಎಕ್ಸ್ಪೆಂಡಿಚರ್ ಮಿತ್ರರೆ. ರಾಹು ಇಲ್ಲಿವರೆಗೂ ನಾನು ಏನೂ ಎಕ್ಸ್ಪೆಂಡಿಚರೇ ಮಾಡೇ ಇಲ್ಲ. ದುಡ್ಡಿದ್ರೂ ಕೂಡ ನನಗೆ ಅದನ್ನು ತಗೋಬೇಕು ಇದನ್ನು ತಗೋಬೇಕಂತ ಏನೂ ಆಸೆನೇ ಇಲ್ಲ.
ಮಿಂಟ್ರಾ ಓಪನ್ ಮಾಡ್ತೀನಿ, ಫ್ಲಿಪ್ಕಾರ್ಟ್ ಓಪನ್ ಮಾಡ್ತೀನಿ, ಅಮೆಝಾನ್ ಓಪನ್ ಮಾಡ್ತೀನಿ, ಅದು ಬರೀ 100 ರೂಪಾಯ್ದು ವಸ್ತು ಇರುತ್ತೆ ಅಷ್ಟೇ. ಬರೀ 100 ರೂಪಾಯ್ದು ಅಷ್ಟು ವಸ್ತು ನನಗೆ ಬೇಕಾಗಿದ್ರೂ ಕೂಡ ಅದು ನನಗೆ ತೆಗೆದುಕೊಳ್ಳಿಕ್ಕೆ ಇಚ್ಛೆ ಆಗೋದಿಲ್ಲ. ಕಾರಣ ಏನು ಅಂದರೆ ಕೇತು ಮಹಾದಶ ಬ್ಯಾಕ್ಗ್ರೌಂಡಲ್ಲಿ ನಡೀತಾ ಇದೆ. ಈಗ ರಾಹು ಬಂದಾಗ ಏನಾಗುತ್ತೆ, ಓವರಾಗಿ ಎಕ್ಸ್ಪೆಂಡಿಚರ್ ಮಾಡಲಿಕ್ಕೆ ಹಚ್ಚುತ್ತೆ, ಅನಾವಶ್ಯಕವಾದ ವಸ್ತುಗಳ ಮೇಲೆ ಖರ್ಚು ಮಾಡಲಿಕ್ಕೆ ಹಚ್ಚುತ್ತೆ. ಸೊ ಹೀಗಾಗಿ ಅದನ್ನು ಕೂಡ ನಾವು ಪರಿಗಣನೆ ಮಾಡಿಕೊಂಡು ಕಾಶಿಯಸ್ ಆಗಿರಬೇಕು. ನೆಕ್ಸ್ಟ್ ಆ್ಯಂಗರ್ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೀನಿ. ಸಿಟ್ಟು, ಡ್ರೈವಿಂಗ್ ಮಾಡುವಾಗ ರೋಡ್ ರೇಜು, ರೋಡ್ ರೇಜ್ ಇನ್ಸಿಡೆಂಟ್ಗಳಿಂದ ದೂರ ಇರಬೇಕು. ಮಾತು ಆಡೋಕ್ಕಿಂತ ಮುಂಚೆ 2 ಸೆಕೆಂಡ್ ಪೌಸ್ ಕೊಟ್ಟು ನಮ್ಮ ಒಳಗಡೆ ಆತ್ಮಾವಲೋಕನ ಮಾಡ್ಕೊಂಡು ಆಮೇಲೆ ಮಾತಾಡೋದು, ಬರೀ 2 ಸೆಕೆಂಡ್ ಮಾತ್ರ. ಓಕೆ, ಇದು ಬಹಳ ಇಂಪಾರ್ಟೆಂಟ್. ರಾಹು ಮಹಾದಶೆ ವಿಶೇಷವಾಗಿ ರಾಹು ಯಾರ್ಯಾರ್ದು ಮೇಷರಾಶಿಯಲ್ಲಿದ್ದಾನೆ ಮತ್ತು ಯಾರ್ಯಾರ್ದು ಮಂಗಳ ಡೆಡ್ಲಿ ಕಾಂಬಿನೇಷನಲ್ಲಿ ಕೂತಿದ್ರೆ ಸಿಟ್ಟು, ಸಿಡುಕು, ರೋಡ್ ರೇಜು, ಡ್ರೈವಿಂಗು ಇದೆಲ್ಲದರಿಂದ ನಾವು ಎಚ್ಚರಿಕೆ ವಹಿಸಲೇಬೇಕು ಮಿತ್ರ. ಸೊ ನೋಡೋಣ ಶ್ರೀ ಕೇತು ಶ್ರೀ ರಾಹು ಮಹಾರಾಜ್ ಯಾವ ರೀತಿಯಾದ ಫಲ ಕೊಡ್ತಾರೆ. Just wait and watch. ರಾಹು ಮುಗಿದ ಮೇಲೆ ರಾಹು ನಂದು ಹೆಂಗೆ ಹೋಯ್ತು ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ವಿಶೇಷತೆ, ರಾಹು ಒಳಗಡೆ ನಾನು ವಿಶೇಷವಾದ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಭಿನ್ನವಾದ ಏನಾದರೂ ಒಂದು ಪ್ರಯತ್ನ ಮಾಡ್ಬೋದು. ಅದು AI technology ಇರ್ಬೋದು ಅಥವಾ ಹೊಸ ಹೊಸ ವೀಡಿಯೋಸ್ಗಳಲ್ಲಿ ಏನಾದರೂ ಒಂದು ಪ್ರಯೋಗ ಮಾಡ್ಬೋದು. ಒಟ್ಟಿನಲ್ಲಿ ನನ್ನ ಫೇಮು ನೇಮು ಹೆಚ್ಚು ಮಾಡ್ಕೊಳ್ಳಿಕ್ಕಾಗಿ ಏನೇನು ಪ್ರಯತ್ನ ಮಾಡಬೇಕು ಅದೆಲ್ಲ ಕೂಡ ಮಾಡುವಂಥ ಪ್ರಯತ್ನ ನಾನು ಮಾಡುವಂಥದ್ದು ರಾಹು ಅಂತರ್ದಶದಲ್ಲಿ ಆಗುತ್ತೆ ಮಿತ್ರ.